ಅಣ್ಣ
ಸರ್ ಹೇಳಿ, ಬಸ್ ಸ್ಟ್ಯಾಂಡ್ ವಿಸಿಟ್ ಮಾಡಿದ್ದೀರಾ?
ನೆಲಮಂಗಲದಲ್ಲಿ ಸುಮಾರು ವರ್ಷಗಳಿಂದ ಬಸ್ ಸ್ಟ್ಯಾಂಡ್, ನೂತನ ಬಸ್ ಸ್ಟ್ಯಾಂಡ್ ಕಾಮಗಾರಿಯ ಏನು ವೇಗ ಕಳೆದುಕೊಂಡು ಅದು ಸ್ಥಗಿತ ಆಗಿತ್ತು. ಅದನ್ನ ತಾವೆಲ್ಲ ಗಮನಿಸಿದಿರಾ. ವಿಧಾನಸಭೆ ಪ್ರಾರಂಭವಾದಂತ ನಾನು ಶಾಸಕನಾದಂತ ಕೇವಲ ಒಂದು ತಿಂಗಳಲ್ಲೇ ಸರ್ಕಾರದ ಮತ್ತೆ ಅಧಿವೇಶನದಲ್ಲಿ ಇಲಾಖೆಯ ಮಂತ್ರಿಗಳ ಗಮನವನ್ನು ಸೆಳೆದು ಕಾಮಗಾರಿಯನ್ನ ಕೂಡಲೇ ಪ್ರಾರಂಭ ಮಾಡಲಿಕ್ಕೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಭರವಸೆಯನ್ನ ಕೊಟ್ಟಿತ್ತು. ಅದ್ರ ಪ್ರಕಾರ ಕಾಮಗಾರಿ ಯಾವ ರೀತಿ ನಡೀತಾ ಇದೆ, ಏನೇನು ಇಲ್ಲಿ ಕೆಲಸ ಕಾರ್ಯಗಳು ಆಗಿವೆ, ಯಾವುದು ಅರ್ಧಕ್ಕೆ ನಿಂತಿದ್ದೋ, ಇವತ್ತು ಆ ಕೆಲಸಗಳನ್ನ ಆ ಕಾಮಗಾರಿಗಳನ್ನ ತುರ್ತಾಗಿ ವೇಗಗತಿಯಲ್ಲಿ ಮಾಡಲಿಕ್ಕೆ ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರು ಎ ಡಬ್ಲ್ಯೂ ಅವ್ರನ್ನ ಕರೆದು ಖುದ್ದು ಸ್ಥಳ ಪರಿಶೀಲನೆಯನ್ನ ಮಾಡಬೇಕು ಅಂತ ಹೇಳಿ ದಿನಾಂಕ ನಿಗದಿ ಮಾಡಿದ್ದೆ. ಅದ್ರ ಪ್ರಕಾರ ನಾನು ಇಲ್ಲಿ ಕಾಮಗಾರಿಯ ವೀಕ್ಷಣೆಯನ್ನ ಮಾಡಿದ್ದೇನೆ. ಇದುವರೆಗೆ ಆಗಿರ್ತಕ್ಕಂಥ ಕಾಮಗಾರಿಯ ವೇಗ ಮತ್ತೆ ಒಂದು ಏನು ಅವರ ಕಮಿಟ್ಮೆಂಟು ನನಗೆ ತೃಪ್ತಿ ತಂದಿಲ್ಲ. ಹಲವಾರು ಚೇಂಜಸ್ ಅನ್ನ ಇಲ್ಲಿ ನಾನು ಮಾಡ್ಲಿಕ್ಕೆ ಮತ್ತೆ ನಮ್ಮ ನಗರಸಭೆ ಅಧ್ಯಕ್ಷರು, ಅಧಿಕಾರಿಗಳು ಎಲ್ಲರೂ ಸಹ, ಸಾರ್ವಜನಿಕರು ಸಹ ಕೆಲವೊಂದು ಅನ್ಸೈಂಟಿಫಿಕ್ ಆಗಿ ಅವೈಜ್ಞಾನಿಕವಾಗಿ ಇದಾವೆ, ಅದನ್ನ ಮಾರ್ಪಾಡು ಮಾಡಬೇಕು ಅಂತ ಪಬ್ಲಿಕ್ಸ್ ತಿಳಿಸೋರು. ನನಗೂ ಇದು ಅನಿಸ್ತು, ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಹೇಳಿದ್ದೀನಿ, ಅದನ್ನ ಬದಲಾವಣೆ ಮಾಡಿಸ್ತೀನಿ. ಆಮೇಲೆ ಇನ್ನೊಂದು ವರ್ಷದಲ್ಲಿ ಕಾಮಗಾರಿ ಮುಗಿಸ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಒಂದು ವರ್ಷದಲ್ಲಿ ಮುಗಿಸೋ ರೀತಿ ಇಲ್ಲಿ ಕೆಲಸ ಕಾರ್ಯಗಳು ಕಾಣ್ತಾ ಇಲ್ಲ. ಅಧಿಕೃತವಾಗಿ ಒಂದು ಅಫಿಷಿಯಲ್ ಆಗಿ ಮೀಟಿಂಗ್ ನಾನು ನಗರಸಭೆಯಲ್ಲಿ ಅಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಮಾಡ್ತೀನಿ. ಆ ಮೀಟಿಂಗ್ ಮಾಡಿ ಮತ್ತೆ ಒಡಂಬಡಿಕೆ ಮಾಡ್ಕೋಬೇಕು ಕಾರ್ಪೊ ನಮ್ಮ ನಗರಸಭೆಯವರು ಮತ್ತೆ K S R T C ಅವರು. ಅದೆಲ್ಲವೂ ಕುರಿತಾದಂತ ಸಮಗ್ರವಾಗಿರ್ತಕ್ಕಂಥ ಒಂದು ಚರ್ಚೆಯನ್ನು ಮಾಡಿ ಕಾಮಗಾರಿಯನ್ನ ವೇಗವಾಗಿ ಮಾಡಿ ಬಸ್ ಸ್ಟ್ಯಾಂಡ್ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಸಾರ್ವಜನಿಕರಿಗೆ ಮುಕ್ತಗೊಳಿಸಲಿಕ್ಕೆ ನಾನು ಏನೆಲ್ಲ ಕ್ರಮ ವಹಿಸಬೇಕು ಅದನ್ನ ಕ್ರಮ ವಹಿಸ್ತೀನಿ. ನಾನು ಕಾಂಟ್ರಾಕ್ಟರ್ಗೆ ಮತ್ತೆ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಇದರ ಕಾಮಗಾರಿಯ ವೇಗವನ್ನ ಮತ್ತೆ ಕೆಲಸ ಯಾವ ರೀತಿ ಸಾಗ್ತಾ ಇದೆ ಅಂತಕ್ಕಂಥದ್ದನ್ನ ನಾನೇ ಪರೀಕ್ಷೆ ಮಾಡಲು ತಿಂಗಳಲ್ಲಿ ಮೂರರಿಂದ ನಾಲ್ಕು ಬಾರಿ ನಾನು ವಿಸಿಟ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಕಂಪಲ್ಸರಿ ಅದು ಆ ಕೆಲಸವನ್ನ ಮಾಡ್ತೀನಿ. ಇವರು ವೇಗಗತಿಯಲ್ಲಿ ಹೇಳಿ ಇವರ ಕಾಲಮಿತಿ ಒಳಗಡೆ ಕಾಮಗಾರಿಯನ್ನ ಪೂರ್ಣಗೊಳಿಸ್ತಾ ಇದ್ರೆ ನಾನು ಏನು ಕ್ರಮ ತಗೊಳ್ಳಿಕ್ಕೆ ಮಲಿನ ಅಧಿಕಾರಿಗಳಿಗೆ ಕ್ರಮ ವಹಿಸ್ಬೋದು ಅದನ್ನು ವಹಿಸ್ತೀನಿ.
ಸರ್, ನಗರಸಭೆ ಮತ್ತೆ ಕೆ ಎಸ್ ಆರ್ ಟಿ ಸಿಯ ಹೊಂದಾಣಿಕೆಗಳು ಬಹಳಷ್ಟು ವರ್ಷದಿಂದ ಆಗ್ತಾ ಇಲ್ಲ. ನಿಮ್ಮ ಅವಧಿಯಲ್ಲಿ ಆ, ಯಾವ ಮಟ್ಟದ ತೀರ್ಮಾನ ಆಗ್ಬೋದು ಇದು ಅಂತ?
ಬಹುತೇಕವಾಗಿ ನಾನು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಎಲ್ಲರನ್ನ ಇಲಾಖೆ K S R T C ಇಲಾಖೆಯನ್ನ ಮತ್ತೆ ನಮ್ಮ ನಗರಸಭೆ ಅಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಅಂತಿಮ ಆ, ನಿರ್ಧಾರಕ್ಕೆ ಬರ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ಸರ್, ಟ್ರಾಫಿಕ್ ಜಾಸ್ತಿ ಆಗ್ತಿದೆ. ಈಗಾಗಲೇ ಸಹಕಾರ ಇಲಾಖೆದೊಂದು ಪ್ರಪೋಸಲ್ ಕೊಟ್ಟಿದ್ದಾರೆ, ಅದ್ರದ್ದು ಏನಾದ್ರು ಆಗತ್ತಾ? ಮತ್ತೆ ಟ್ರಾಫಿಕ್
ಅದು ನಾನು ಪ್ರಯತ್ನ ಮಾಡ್ತೀನಿ. ಸಹಕಾರ ಸಚಿವರ ಗಮನವನ್ನು ಇದರ ಬಗ್ಗೆ ಸೆಳಿತೀನಿ. ನಮ್ಮ ಸಹಕಾರ ಆ, ಮಹಾಮಂಡಲದ ಅಧ್ಯಕ್ಷರನ್ನು ಸಹ ಭೇಟಿ ಮಾಡಿ ಕ್ಷೇತ್ರದಲ್ಲಿ ಅನುಕೂಲ ಆಗಬೇಕು, ನಾನು ಬಸ್ ಸ್ಟ್ಯಾಂಡ್ ಕಾಮಗಾರಿ ಬೇಗ ಪೂರ್ಣಗೊಳಿಸಬೇಕಾಗಲಿ ತಮ್ಮ ಇಲಾಖೆಯ ಸಹಕಾರ ಬೇಕಾಗ್ತದೆ ಒಂದು ತಾತ್ಕಾಲಿಕವಾಗಿ ಅಂತ ವಿನಂತಿಯನ್ನು ಮಾಡ್ತೇನೆ. ವಿನಂತಿಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅಂತಕ್ಕಂಥ ಮನೋಭಾವ ಇಟ್ಕೊಂಡಿದ್ದೀನಿ. ನಮ್ದು ಸರ್ಕಾರ ಐತೆ, ನಾನು ಒಂದು ಹಂತದಲ್ಲಿ ಅದನ್ನ ಯಾವ.